ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಕೆಲವರು ನನಗೆ ಕಮೆಂಟ್ ಹಾಕಿದ್ರು, ಬಾಬಾರವರ ಮಂದಿರಕ್ಕೆ ಹೋದಾಗ ಅಲ್ಲಿ ಒಂದು ಕೋಣೆಯಲ್ಲಿ ಬೆಂಕಿಯನ್ನು ಉರಿಸ್ತಾರೆ, ಅದು ಯಾಕೆ ಅಮ್ಮ ಅಂತ ಹೇಳಿ ಕೇಳಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನಿವತ್ತು ಅದ್ರ ಬಗ್ಗೆನೇ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಗೆ ಇದರಿಂದ ಒಳ್ಳೆ ಮಾಹಿತಿ ಕೂಡ ಸಿಗುತ್ತೆ, ಹಾಗೆ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುತ್ತೆ, ಹಾಗೆ ಬಾಬಾರವರ ಉದಿಯ ಮಹಿಮೆ ಮತ್ತೊಮ್ಮೆ ಅರಿತುಕೊಳ್ಳಿಕ್ಕೆ ಅವಕಾಶ ಕೂಡ ಸಿಗುತ್ತೆ. ಆ ಉದಿಯ ಬಗ್ಗೆ ಒಂದು ಮಹತ್ವಪೂರ್ಣವಾದ ಅಂಶವೂ ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಶಿರಡಿ ಧಾಮದಲ್ಲಿ ಇವತ್ತಿಗೂ ಕೂಡ ಸಾಯಿಬಾಬಾ ಪ್ರಜ್ವಲಿಸಿದ ಧುನಿ ಉರಿಯುತ್ತಿದೆ. ಯಾವುದೇ ಭಕ್ತರಾಗಲಿ ಯಾರಾಗಲಿ ಎಂತಹ ಸಮಸ್ಯೆಯಿಂದಲೇ ಇರಲಿ, ಅವರು ಬಾಬಾರವರ ಧುನಿಯಲ್ಲಿ ಸಿಗುವ ಉದಿಯನ್ನ ನಂಬಿಕೆ ಇಟ್ಟು ಶ್ರದ್ಧಾಪೂರ್ವಕವಾಗಿ ಹಣೆಗೆ ಧರಿಸುವುದರಿಂದ ಕಷ್ಟ ದುಃಖ ದೂರವಾಗ್ತವೆ, ಅನಾರೋಗ್ಯದ ಸಮಸ್ಯೆ ಕೂಡ ದೂರವಾಗುತ್ತೆ ಸ್ನೇಹಿತರೆ. ಒಬ್ಬರಿಗೂ ಸ್ನೇಹಿತರೆ, ಶಿರಡಿ ಧಾಮ ಯಾರೊಬ್ಬರಿಗೂ ಸೀಮಿತವಲ್ಲ, ಯಾವ ಧರ್ಮಕ್ಕೂ ಕೂಡ ಸೀಮಿತವಲ್ಲ ಸ್ನೇಹಿತರೆ. ಯಾವ ಭಕ್ತರೇ ಆಗಲಿ ಕಷ್ಟ ದುಃಖ ಸಮಸ್ಯೆಗಳಿದ್ದರೆ ಬಾಬಾರವರ ದ್ವಾರಕಾ ಮಂದಿರದಲ್ಲಿ ವಿಶ್ವಾಸ ಬಿಟ್ಟು ಶರಣಾಗಿ ಸಮರ್ಪಣಾ ಭಾವದಿಂದ ಹಾಜರಿಯನ್ನು ಪಡೆದುಕೊಳ್ತಾರೋ ಆ ಕ್ಷಣದಿಂದಲೇ ಸಂತೋಷವನ್ನು ಹೊಂದಲಿಕ್ಕೆ ಶುರುವಾಗ್ತಾರೆ. ಬಾಬಾರವರ ದರ್ಶನ ಮಾತ್ರದಿಂದಲೇ ಅವರ ದುಃಖಗಳು ದೂರವಾಗ್ತವೆ. ಇದೇ ಕಾರಣದಿಂದಲೇ ದಿನಕ್ಕೆ ಲಕ್ಷಾಂತರ ಭಕ್ತರಿಂದ ಶಿರಡಿ ಯಾವಾಗಲೂ ರಾರಾಜಿಸುತ್ತಿದೆ. ಲಕ್ಷಾಂತರ ಜನರು ಬಾಬಾರವರ ಒಂದೇ ಒಂದು ನೋಟಕ್ಕಾಗಿ ಹಾತೊರೆಯುತ್ತಲೇ ಇರ್ತಾರೆ. ಅವರನ್ನು ನೋಡಬೇಕು ಅಂತ ಹೇಳಿ ಹಾತೊರೆದು ಬರ್ತಾನೆ ಇರ್ತಾರೆ ಸ್ನೇಹಿತರೆ. ಅವರು ಇದ್ದಾಗಲೂ ಕೂಡ ಭಕ್ತರ ಕಷ್ಟ ದುಃಖಗಳನ್ನು ನೋಡಿ ಬಾಬಾ ಮರುಗ್ತಿದ್ರು, ಅಳುತ್ತಿದ್ದರು. ಅವರನ್ನು ನಂಬಿದ ಭಕ್ತರ ದುಃಖ ಸಮಸ್ಯೆಗಳನ್ನು ಅವರಿಂದ ನೋಡಲಾಗುತ್ತಿರಲಿಲ್ಲ. ಬಾಬಾ ಈಗ ಅಲ್ಲಿ ಸಶರೀರವಾಗಿ ಇಲ್ಲದಿದ್ದರೂ ಅವರು ತಮ್ಮ ಮೂಲ ಸ್ಥಳವಾದ ಶಿರಡಿಯಲ್ಲಿ ವಿಶ್ರಾಂತಿಯನ್ನು ಪಡಿತಾ ಇದ್ದಾರೆ. ಇಂದಿಗೂ ತಮ್ಮ 11 ವಚನಗಳ ಮೂಲಕ ಸಚೇತರಾಗಿದ್ದಾರೆ ಸ್ನೇಹಿತರೆ. ಬಾಬಾರವರು ತನ್ನ ಭಕ್ತರ ಉದ್ಧಾರಕ್ಕಾಗಿಯೇ ಶಿರಡಿಯಲ್ಲಿ ಅಖಂಡ ದುನಿಯನ್ನ ಪ್ರಜ್ವಲಿಸಿದ್ದು. ಸರ್ವಧರ್ಮ ಸಮನ್ವಿತರು, ಅಖಿಲಾಂಡ ಕೋಟಿಯ ಪ್ರಭು ಅವರು. ಬಾಬಾ ಸ್ವತಃ ಅಗ್ನಿಯನ್ನು ಆರಾಧಿಸ್ತಿದ್ರು, ಹಾಗೆ ಪೂಜಿಸ್ತಿದ್ರು ಕೂಡ. ಹಾಗೆ ಅಗ್ನಿಹೋತ್ರದ ಸ್ವರೂಪವಾಗಿ ಬಾಬಾ ದುನಿಯನ್ನ ನಿರ್ಮಾಣ ಮಾಡಿದರು ಸ್ನೇಹಿತರೆ. ಬಾಬಾ 5 ಮನೆಗಳಲ್ಲಿ ಭಿಕ್ಷೆ ಬೇಡಿ ತಂದ ಪದಾರ್ಥಗಳಲ್ಲಿ ಅಲ್ಲಿ ಮೊದಲನೇ ಭಾಗವನ್ನು ದುನಿಗೆ ಅರ್ಪಿಸ್ತಿದ್ರು. ನಂತರವೇ ಅದರಲ್ಲಿ ಉಳಿದ ಪದಾರ್ಥಗಳಿಂದ ಅಡಿಗೆ ಮಾಡಿ ಎಲ್ಲರಿಗೂ ಬಡಿಸಿ, ಪ್ರಾಣಿ ಪಕ್ಷಿಗಳು ಕೂಡ ಸಮಾನವಾದ ರೀತಿಯಲ್ಲಿ ಬಡಿಸಿ ತಾವು ಕೂಡ ಅದನ್ನು ಊಟ ಮಾಡ್ತಿದ್ರು ಸ್ನೇಹಿತರೆ. ಈಗಲೂ ಕೂಡ 11:30 ಸಮಯದಲ್ಲಿ ದುನಿಯನ್ನ ಪೂಜಿಸಿ ಅದಕ್ಕೆ ಹಾಗೆ ಧೂಪ ನೈವೇದ್ಯಗಳನ್ನು ಅರ್ಪಿಸಲಾಗುತ್ತೆ ಸ್ನೇಹಿತರೆ. ಈ ಪದ್ಧತಿನ ಇಂದಿಗೂ ಕೂಡ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಬಾಬಾ ಸದಾ ಹೇಳ್ತಾ ಇದ್ರು, ಈ ದುನಿ ನಾನಿರುವ ಸಂಕೇತವೇ ಆಗಿದೆ. ಇದು ಎಲ್ಲಿಯವರೆಗೂ ಇರುತ್ತದೋ ಅಂದರೆ ಸೂರ್ಯ ಚಂದ್ರರು ಇರುವವರೆಗೂ, ಅಂದರೆ ಈ ಪ್ರಪಂಚದ ಅಸ್ತಿತ್ವವಿರುವವರೆಗೂ ಸಾಯಿ ದ್ವಾರಕಾಮಾಯಿಯಲ್ಲಿ ಸಾಯಿಯಿಂದ ಪ್ರಜ್ವಲಿತವಾಗಿರುವ ಈ ದುನಿ ಅಖಂಡವಾಗಿ ಪ್ರಜ್ವಲಿಸುತ್ತಿರುತ್ತೆ ಅಂತಲೇ ಬಾಬಾರವರು ಸದಾ ಹೇಳ್ತಾ ಇದ್ರು ಸ್ನೇಹಿತರೆ. ವಿಶೇಷವಾದ ದುನಿಯನ್ನು ಹೇಗೆ ಪ್ರಜ್ವಲಿಸಲಾಗುತ್ತೆ ಇಂದಿಗೆ ಅಂದರೆ ಸ್ನೇಹಿತರೆ, ವಿಶೇಷವಾದ ಕಟ್ಟಿಗೆ, ಸಗಣಿಯ ಕುಳ್ಳು, ಹಾಗೆ ತುಪ್ಪ, ಕಾಯಿಯನ್ನು ಹಾಕಿ ಈ ದುನಿಯನ್ನು ಉರಿಸಲಾಗತ್ತೆ. ಇದರಿಂದ ಬಂದ ವಿಭೂತಿಯನ್ನು ವಿಭೂತಿಯನ್ನು ಎಲ್ಲವನ್ನ ತೆಗೆದು ಬಟ್ಟೆಯಲ್ಲಿ ಅದನ್ನು ಸರಿಯಾದ ಮಟ್ಟಕ್ಕೆ ಹದ ಬರುವ ಹಾಗೆ ತಿಕ್ಕಿ ಅದನ್ನು ಮಿಷನ್ ಮೂಲಕ ಅದನ್ನು ಜರಡಿ ಹಿಡಿದು ಅದನ್ನು ಮಿಷನ್ಗೆ ಕೊಡ್ತಾರೆ. ಮಿಷನ್ ಮೂಲಕ ಅದು ಸರಿಯಾದ ಪ್ರಮಾಣದಲ್ಲಿ ಪ್ಯಾಕೆಟ್ಗಳಲ್ಲಿ ಅದು ಹೊರಗೆ ಬರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಪವಿತ್ರವಾದ ದುನಿಯನ್ನು ಪ್ರಜ್ವಲಿಸುವುದರ ಮೂಲಕ ಭಕ್ತರ ಹಿತಕ್ಕಾಗಿ ಅವರ ನಂಬಿಕೆಗೆ ಅನುಸಾರವಾಗಿ ಈ ಉದಿಯನ್ನು ವಿಸ್ತರಿಸಲಾಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಬಾಬಾ ವಿಭೂತಿ ಉದಿ ಅಂತ ಹೇಳಿ ಕರೆಯೋದು ಸ್ನೇಹಿತರೆ. ನೀವು ಕೇಳಿರೋ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ನೀವು ಬಾಬಾರವರ ಮಂದಿರಕ್ಕೆ ಹೋದಾಗ ಏನು ಒಂದು ಹತ್ರ ಅಗ್ನಿ ಉರಿತಾ ಇರುತ್ತಲ್ಲ, ಅದು ಯಾಕೆ ಅಂತ ಕೇಳಿದ್ರಲ್ಲ, ಅದು ಬಾಬಾರವರು ಪ್ರಜ್ವಲಿಸಿದ ಅಗ್ನಿಹೋತ್ರದ ಸ್ವರೂಪದಲ್ಲಿ ಈ ದುನಿಯನ್ನು ಪ್ರಜ್ವಲಿಸುತ್ತಾರೆ. ಈ ದುನಿಯ ಎದುರಿಗೆ ನಿಂತು ನೀವು ಸಂಕಲ್ಪ ಮಾಡಿಕೊಂಡು ಒಂದು ಕಾಯಿ ತುಪ್ಪವನ್ನು ಅರ್ಪಿಸೋದ್ರಿಂದ ನಿಮ್ಮ ಮನಸ್ಸಿನ ಇಚ್ಛೆಗಳು ಈಡೇರ್ತವೆ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಾಗಿರಲಿ ಅದನ್ನು ದುನಿಯ ಹತ್ರ ಹೇಳ್ಕೊಳ್ಳೋದ್ರಿಂದ ಆ ಸಮಸ್ಯೆಗಳು ಅದರಲ್ಲಿ ಅದು ಸೆಳೆದುಕೊಳ್ಳುತ್ತೆ. ಹಾಗೆ ನಿಮಗೆ ಸಕಾರಾತ್ಮಕ ಆಲೋಚನೆಗಳನ್ನು, ಒಂದು ಆರೋಗ್ಯವನ್ನು ಕೊಡುತ್ತೆ ಸ್ನೇಹಿತರೆ. ಇದನ್ನು ನಾನು ಒಂದು ವಿಡಿಯೋನೇ ಮಾಡಿ ತಿಳಿಸಿದ್ದೀನಿ ಸ್ನೇಹಿತರೆ. ಆದರೂ ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅವರಿಗೀಗ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಬಾಬಾರವರು ಪ್ರಜ್ವಲಿಸಿದ ಅಖಂಡ ಜ್ಯೋತಿಯೇ ಅಗ್ನಿಹೋತ್ರ ಆಗಿದ್ರೂ ಕೂಡ ಈ ವಿಭೂತಿ ಒಂದು ಬೂದಿಯಾದರೂ ಬದುಕಿನ ಅರ್ಥ ತಿಳಿಸಿ ಬದುಕು ಕೊಡುತ್ತೆ ಸ್ನೇಹಿತರೆ. ಬಾಬಾರವರು ಶಿರಡಿಗೆ ಬರಲು ಯಾರಿಗೆ ಪ್ರೇರಣೆ ಕೊಡ್ತಾರೋ ಅವರು ಬಂದೇ ಬರ್ತಾರೆ ಶಿರಡಿಗೆ. ಹಾಗೆ ಬಾಬಾರವರ ಇಚ್ಛೆ ಇಲ್ಲದೆ ಯಾರೂ ಕೂಡ ಶಿರಡಿಗೆ ಬರಲಿಕ್ಕೂ ಸಾಧ್ಯ ಇಲ್ಲ ಸ್ನೇಹಿತರೆ. ನನ್ನ ಹತ್ರ ಹಣ ಇದೆ, ನಾನು ಇವಾಗಲೇ ಶಿರಡಿಗೆ ಹೋಗೋಣ ಅಂದರೂ ಅದು ಸಾಧ್ಯವಾಗದ ವಿಚಾರ. ಬಾಬಾರವರೇ ಸ್ವತಃ ಇದನ್ನು ನುಡಿದಿದ್ದಾರೆ. ಬಾಬಾರವರು ಈ ದುನಿಯ ಮೂಲಕ ಏನು ಅಗ್ನಿಯನ್ನು ಪ್ರಜ್ವಲಿಸಿ ಒಂದು ಅಗ್ನಿಹೋತ್ರವನ್ನು ನಡೆಸಿ ಅಗ್ನಿಹೋತ್ರವನ್ನು ಮಾಡ್ತಾ ಇದ್ರಲ್ಲ, ಈ ಊದಿ ಸರ್ವಶ್ರೇಷ್ಠ ಸಂಜೀವಿನಿಯಾಗಿ ಕೆಲಸ ಮಾಡ್ತಾ ಇದೆ ಸ್ನೇಹಿತರೆ. ಈ ಉದಿಯನ್ನು ನಾವು ಭಕ್ತಿಯಿಂದ ನಂಬಿಕೆ ಇಟ್ಟು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಹಣೆಗೆ ಧರಿಸೋದ್ರಿಂದ ನಮ್ಮ ಎಲ್ಲ ಸಮಸ್ಯೆಗಳಿಗೆ ದುಃಖಗಳಿಗೆ ಪರಿಹಾರ ಸಿಗುತ್ತೆ. ಇದನ್ನು ನೀರಿಗೆ ಬೆರೆಸಿ ಕುಡಿಯೋದ್ರಿಂದ ಮನಸ್ಸಿಗೆ ಮೊದಲು ನೆಮ್ಮದಿ ಸಿಗುತ್ತೆ, ದೇಹಕ್ಕೆ ಆರೋಗ್ಯ ಸಿಗುತ್ತೆ. ಹಾಗೆ ನಕಾರಾತ್ಮಕತೆ ದೂರವಾಗಿ ಸಕಾರಾತ್ಮಕ ಆಲೋಚನೆಗಳು ನಮ್ಮಲ್ಲಿ ಮೂಡಲಿಕ್ಕೆ ಶುರುವಾಗ್ತವೆ. ಈ ವಿಭೂತಿ ಅಂದರೆ ಈ ಉದಿಯನ್ನು ಹಣೆಗೆ ಹಚ್ಚೋದ್ರಿಂದ ಒಂದು ರೀತಿ ಶಾಂತಿ, ನೆಮ್ಮದಿಯ ಪ್ರಸನ್ನತೆ ನಮ್ಮ ಮನಸ್ಸಲ್ಲಿ ಮೂಡುತ್ತೆ. ಹಾಗೆ ಬಾಬಾರವರೇ ಸ್ವತಃ ಅಗ್ನಿಯನ್ನು ಸದಾ ದುನಿಯ ರೂಪದಲ್ಲಿ ದಿನನಿತ್ಯ ಅಗ್ನಿಹೋತ್ರದ ರೂಪದಲ್ಲಿ ಊರಿಸ್ತಾ ಇದ್ರು. ಅದನ್ನು ಹಾಗೆ ಇದರಲ್ಲಿ ಸಿಗುವ ಈ ಉದಿಯನ್ನು, ಈ ಬೂದಿಯನ್ನು, ಈ ವಿಭೂತಿಯನ್ನು ಅವರೇ ಸ್ವತಃ ತನ್ನ ಭಕ್ತರ ರಕ್ಷಣೆಗೋಸ್ಕರ ಅವರ ಹಣೆಗೆ ಹಚ್ತಾ ಇದ್ರು. ಹಾಗೆ ಅವರಿಗೆ ಕೊಟ್ಟು ಕೂಡ ಕಳಿಸ್ತಾ ಇದ್ರು ಸ್ನೇಹಿತರೆ. ಊದಿ ಸಂಕಟಹರಣ ಹರಣ ಹಾಗೆ ಕಲ್ಯಾಣ ಮಾಡುತ್ತೆ ಸ್ನೇಹಿತರೆ. ಬಾಬಾ ಸದಾ ಜೀವಂತವಾಗಿ ತನ್ನ ಭಕ್ತರ ಜೊತೆಗೆ ಇರುವ ಅನುಭೂತಿಯನ್ನು ಈ ಊದಿ ನಮಗೆ ಮೂಡಿಸುತ್ತೆ. ಹಾಗಾಗಿ ಇದನ್ನು ಹಣೆಗೆ ಹಚ್ಚಿ ನೀರಿಗೆ ಬೆರೆಸಿ ಕುಡಿಯೋದ್ರಿಂದ ಅನೇಕ ಜನರ ಕಷ್ಟಗಳು ದೂರವಾಗ್ತಾ ಇದ್ದಾವೆ. ಹಾಗಾಗಿ ಈ ಊದಿಗೆ ಅಷ್ಟೊಂದು ಮಹಿಮೆ ಇದೆ. ಸಹ ಇದನ್ನು ತಗೊಂಡೋಗ್ಲಿಕ್ಕಾಗಿಯೇ ಶಿರಡಿಗೆ ಅನೇಕ ಜನರು ಬರ್ತಾರೆ ಸ್ನೇಹಿತರೆ. ಮಹಿಮೆ ಅಪಾರ. ಹಾಗಾಗಿ ನೀವು ಬಾಬಾರವರ ದೇವಸ್ಥಾನದಲ್ಲಿ ಏನು ಬಾಬಾರವರ ದೇವಸ್ಥಾನದಲ್ಲಿ ದುನಿ ಉರಿತಾ ಇದೆ, ಅದನ್ನು ನೋಡಿ ಬೆಂಕಿ ಉರಿಸ್ತಾರಲ್ಲ, ಅದು ಯಾಕೆ ಅಮ್ಮ ಅಂತ ಹೇಳಿ ಕೇಳಿದ್ರಲ್ಲ, ಅದು ಬಾಬಾರವರು ಶಿರಡಿಯಲ್ಲಿ ಉರಿಸಿದ ದುನಿಯ ಪ್ರತೀಕವಾಗಿ ಇಲ್ಲೂ ಕೂಡ ಬಾಬಾರವರ ಮಂದಿರದಲ್ಲಿ ಕೆಲವು ಮಂದಿರದಲ್ಲಿ ಈ ದುನಿಯನ್ನು ಉರಿಸುವ ಒಂದು ಪದ್ಧತಿಯನ್ನು ಇಟ್ಕೊಂಡಿದ್ದಾರೆ. ಅಲ್ಲೂ ಕೂಡ ನೀವು ಬಾಬಾರವರಿಗೆ ಮನಪೂರ್ವಕವಾಗಿ ಸಂಕಲ್ಪ ಮಾಡಿಕೊಂಡು ದುನಿಯಲ್ಲಿ ಸಿಗುವ ವಿಭೂತಿಯನ್ನು, ಉದಿಯನ್ನು ನೀವು ತಗೊಂಡೋಗಿ ನೀರಿನಲ್ಲಿ ಬೆರೆಸಿ ಕುಡಿಯೋದ್ರಿಂದ ನಿಮ್ಮ ಅನೇಕ ರೀತಿಯ ಅನಾರೋಗ್ಯದ ಸಮಸ್ಯೆಗಳು ದೂರವಾಗ್ತವೆ ಸ್ನೇಹಿತರೆ.
ಕೆಲವರು ಅಂದ್ಕೊಳ್ಬೋದು, ಈ ರೀತಿ ಬೂದಿಯನ್ನು ನಾವು ನೀರಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ ಫುಡ್ ಪಾಯ್ಸನ್ ಆಗುತ್ತೆ ಅಂತೇಳಿ ಕೆಲವರು ಅಂದ್ಕೊಳ್ಬೋದು ಸ್ನೇಹಿತರೆ. ನಂಬಿಕೆ, ವಿಶ್ವಾಸ, ಅಚಲವಾದ ದೃಢವಾದ ನಿರ್ಧಾರ, ಗುರುವಿನಲ್ಲಿ ಶ್ರೇಷ್ಠವಾದ ಭಕ್ತಿ ಇದ್ದವ್ರು ಮಾತ್ರ ಅದನ್ನು ಕುಡೀರಿ. ಈ ರೀತಿಯಾಗಿ ಫುಡ್ ಪಾಯ್ಸನ್ ಆಗುತ್ತೆ ಅನ್ನೋ ಅಪನಂಬಿಕೆ ಇರೋರು ಅದನ್ನು ಸೇವಿಸಲಿಕ್ಕೆ ಹೋಗಬೇಡ್ರಿ, ಯಾಕಂದರೆ ಅದು ಫಲನೂ ಕೊಡೋದಿಲ್ಲ. ಯಾರಿಗೆ ಬಾಬಾರಲ್ಲಿ ವಿಶ್ವಾಸ ಇದೆಯೋ ಅವರು ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಬಂದೇ ಬರ್ತಾರೆ, ನಮ್ಮ ಜೀವನದಲ್ಲಿ ನಿಲ್ತಾರೆ ಅನ್ನೋ ನಂಬಿಕೆ ಇದೆಯೋ, ಅವರು ಎಲ್ಲ ಸಮಸ್ಯೆಗಳಿಂದ ನಮ್ಮನ್ನು ಕಾಪಾಡ್ತಾರೆ, ರಕ್ಷಿಸ್ತಾರೆ ಅನ್ನೋ ನಂಬಿಕೆ ವಿಶ್ವಾಸ ಯಾರಿಗಿದೆಯೋ ಅವರು ಬಾಬಾರವರನ್ನು ಪೂಜಿಸ್ರಿ, ಹಾಗೆ ಈ ಉದಿಯನ್ನು ಸೇವಿಸ್ರಿ. ಇದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಎಷ್ಟೋ ಜನ ಶಿರಡಿಯಲ್ಲಿ ಎಷ್ಟೋ ಜನ ಹೇಳ್ಕೊಂಡಿದ್ದಾರೆ. ಯಾವ ರೀತಿ ಹೇಳ್ಕೊಂಡಿದ್ದಾರೆ ಗೊತ್ತಾ? ಈ ಉದಿಯನ್ನು ನಾನು ಸೇವಿಸಲಿಕ್ಕೆ ಶುರು ಮಾಡಿದಾಗಿಂದ ನನ್ನ ಅನಾರೋಗ್ಯದ ಸಮಸ್ಯೆ ದೂರವಾಗಿದೆ. ಎಷ್ಟೋ ಡಾಕ್ಟ್ರಿಗೆ ತೋರಿಸಿದ್ದೆ, ಆದರೆ ನನ್ನ ಅನಾರೋಗ್ಯದ ಸಮಸ್ಯೆ ದೂರವಾಗಿರಲಿಲ್ಲ. ಈ ಉದಿಯನ್ನು ಸೇವಿಸಲಿಕ್ಕೆ ಶುರು ಮಾಡಿದಾಗಿಂದ ನನಗೆ ಆರೋಗ್ಯದಲ್ಲಿ ಸುಧಾರಣೆ ಕಂಡಿದೆ, ನನಗೆ ನೋವುಗಳು ದೂರವಾಗಿದ್ದಾವೆ. ನಾನು ಆಪರೇಷನ್ ಮಾಡಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ನಾನು ಬಾಬಾರಲ್ಲಿ ಪ್ರಾರ್ಥನೆ ಮಾಡಿ ಈ ಉದಿಯನ್ನು ಸೇವಿಸಲಿಕ್ಕೆ ಶುರು ಮಾಡಿದೆ. ಆಪರೇಷನ್ ಅಗತ್ಯನೇ ಇಲ್ಲ ಅಂತ ಹೇಳಿ ನನಗೆ ವೈದ್ಯರು ಹೇಳಿದ್ದಾರೆ ಅನ್ನೋದು ಕೂಡ ಕೆಲವರ ಜೀವನದಲ್ಲಿ ಈ ರೀತಿ ಕೂಡ ಪವಾಡಗಳಾಗಿದ್ದಾವೆ ಸ್ನೇಹಿತರೆ. ಹಾಗಾಗಿ ಉದಿಯ ಮಹಿಮೆ ಅಪಾರವಾಗಿದೆ. ಅದನ್ನು ಶ್ರದ್ಧಾ ಭಕ್ತಿಯಿಂದ, ಅದನ್ನು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಬಾಬಾನಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ತಗೊಳ್ಬೇಕು. ಆಗ ಮಾತ್ರ ಅದು ಕೆಲಸ ಮಾಡುತ್ತೆ. ನಾನು ಬಾಬಾರವರ ಉದಿಯನ್ನು ಬಹಳ ವರ್ಷಗಳಿಂದ ಸೇವಿಸ್ತಾ ಇದ್ದೀನಿ, ನನಗೆ ಯಾವುದೇ ರೀತಿ ಅದು ಪರಿಣಾಮ ಬೀರಿಲ್ಲ, ಯಾವುದೇ ರೀತಿ ಹುಷಾರು ಮಾಡಿಲ್ಲ ಅಂದರೆ ನೀವು ಅದನ್ನು ಯಾವ ರೀತಿ ನಂಬಿಕೆ ಇಟ್ಟು ತಗೊಳ್ತಾ ಇದ್ದೀರಿ ಅನ್ನೋದ್ರ ಮೇಲೆ ಅದು ಕೆಲಸ ಮಾಡುತ್ತೆ ಸ್ನೇಹಿತರೆ. ಬಾಬಾರಲ್ಲಿ ಪರಿಪೂರ್ಣವಾಗಿ ಶರಣಾಗಬೇಕು, ನಂಬಿಕೆ ಇಡಬೇಕು, ವಿಶ್ವಾಸವಿಟ್ಟು ಸಮರ್ಪಣೆಯನ್ನು ಹೊಂದಿ ಬಾಬಾರವರು ನನ್ನ ಸಮಸ್ಯೆಗೆ ಪರಿಹಾರ ಕೊಟ್ಟೇ ಕೊಡ್ತಾರೆ. ಇದು ಬಾಬಾರವರ ಉದಿ ದಿವ್ಯ ಸಂಜೀವಿನಿಯಾಗಿ ಕೆಲಸ ಮಾಡೇ ಮಾಡುತ್ತೆ. ನಾನು ಹುಷಾರಾಗ್ತೀನಿ, ನನ್ನ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ತೀನಿ ಅನ್ನೋ ನಂಬಿಕೆಯಿಂದ ನೀವು ಅದನ್ನು ಕುಡಿದಾಗ ಅದು ಅದೇ ರೀತಿ ಕೆಲಸ ಮಾಡುತ್ತೆ. ಇಲ್ಲಿ ಎಲ್ಲವೂ ನಂಬಿಕೆ ಆಧಾರದ ಮೇಲೆ ನಿಂತಿದೆ ಸ್ನೇಹಿತರೆ. ಹಾಗಾಗಿ ಮೊದಲು ಇಲ್ಲಿ ಮೊದಲು ನಾವು ನಮ್ಮ ನಂಬಿಕೆಗೆ ಬಹಳ ಮಹತ್ವವನ್ನು ಕೊಡಬೇಕು. ಯಾಕಂದರೆ ಅದೇ ನಮ್ಮ ಆತ್ಮವಿಶ್ವಾಸ, ಅದೇ ನಮ್ಮ ಸಕಾರಾತ್ಮಕ ಆಲೋಚನೆ ಆಗಿರುತ್ತೆ. ಹಾಗಾಗಿ ಬಾಬಾ ಸದಾ ದುನಿಯಾ ಎದುರಿಗೆ ಕುಳಿತುಕೊಳ್ತಿದ್ರು, ಹಾಗೆ ದುನಿಯನ್ನ ಗಂಟೆಗಟ್ಟಲೆ ಉರಿಸ್ತಿದ್ರು. ಹಾಗೆ ದುನಿಯಾ ಎದುರಿಗೆ ಕುಳಿತಾಗ್ಲೆಲ್ಲ ಹಾಡನ್ನು ಹೇಳ್ತಾ ತನ್ನ ಭಕ್ತರ ಕಷ್ಟಗಳನ್ನು, ಪಾಪಗಳನ್ನು, ನೀಚಾತಿ ನೀಚ ಕರ್ಮಗಳನ್ನು ಆ ದುನಿಯಲ್ಲಿ ಸುಡ್ತಾ ಇದ್ರು. ಇದೇ ದಿನನಿತ್ಯ ಅಲ್ಲಿ ನಡೀತಾ ಇರೋ ಕರ್ಮವಾಗಿತ್ತು ಸ್ನೇಹಿತರೆ. ಬಾಬಾರವರಲ್ಲಿ ಯಾರೆಲ್ಲ ಪ್ರಾರ್ಥನೆಯನ್ನು ಮಾಡ್ತಿದ್ರಲ್ಲ, ನನಗೆ ದುಃಖ ಇದೆ, ಕಷ್ಟ ಇದೆ, ಸಮಸ್ಯೆ ಇದೆ, ನನ್ನ ಪಾಪಗಳನ್ನು ಕ್ಷಮಿಸು ಅಂತೇಳಿ ಏನು ಪ್ರಾರ್ಥನೆ ಮಾಡ್ತಿದ್ರಲ್ಲ, ಆ ಪ್ರಾರ್ಥನೆಗೆ ಫಲವಾಗಿ ಬಾಬಾರವರು ದುನಿಯನ್ನು ಉರಿಸ್ತಾ ಇದ್ರು. ಅದರಲ್ಲಿ ನೀಚಾತಿ ನೀಚ ಪಾಪಗಳನ್ನು ದಿನನಿತ್ಯ ತನ್ನನ್ನು ನಂಬಿದ ಭಕ್ತರ ಪಾಪಗಳನ್ನು ಅದರಲ್ಲಿ ಸುಡ್ತಾ ಇದ್ರು ಸ್ನೇಹಿತರೆ. ಅದೇ ಉದ್ದೇಶಕ್ಕಾಗಿ ಈ ದುನಿಯನ್ನು ಪ್ರಜ್ವಲಿಸಿದ್ರು. ಹಾಗೆ ಅದೇ ದುನಿಯಲ್ಲಿ ಬರುವ ಈ ಬೂದಿಯನ್ನು ಎಲ್ಲರ ಕಷ್ಟಕ್ಕೆ ನಿವಾರಣೆಯಾಗಿ ಕೊಡ್ತಾ ಇದ್ರು. ಕಲ್ಯಾಣಕ್ಕಾಗಿ ಬಳಸ್ಕೊಳ್ರಿ ಅಂತ ಹೇಳಿ ಉಪದೇಶಗಳನ್ನು ಸಹ ನೀಡ್ತಾ ಇದ್ರು ಸ್ನೇಹಿತರೆ. ಪ್ರತಿಯೊಬ್ಬರ ಹಣೆಗೂ ಈ ಊದಿಯನ್ನು ಹಚ್ತಾ ಇದ್ರು, ಹಾಗೆ ಅದನ್ನು ಕೈಯಲ್ಲಿ ಕೊಟ್ಟು ಕಳಿಸ್ತಾ ಇದ್ರು. ಇದರಿಂದ ತುಂಬ ಒಳ್ಳೆಯದಾಗತ್ತೆ ಹೋಗ್ರಿ ಅಂತ ಹೇಳಿ ಕಳಿಸ್ತಾ ಇದ್ರು. ಅದೇ ರೀತಿ ಜನರು ಕೂಡ ಅದರಿಂದ ಬಹಳ ಅಂದರೆ ಬಹಳ ಬಹಳ ಪವಾಡಗಳನ್ನೇ ಕಂಡಿದ್ದಾರೆ ಸ್ನೇಹಿತರೆ. ಬಹಳ ಅಂದರೆ ಬಹಳ ಒಳ್ಳೆಯದಾಗಿದೆ.
ಕ್ಯಾನ್ಸರ್ ಅಂತ ಕಾಯಿಲೆಗಳನ್ನು ಗುಣ ಮಾಡಿದೆ. ಕುಷ್ಠರೋಗದಂತಹ ಕಾಯಿಲೆಗಳು ಸಹ ಬಾಬಾರವರು ಕೊಟ್ಟ ಮದ್ದು ಅಂದರೆ ಇದೇ ಊದಿ ಪ್ರಸಾದ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಇರಲಿ, ಅನಾರೋಗ್ಯದ ಸಮಸ್ಯೆ ಇರಲಿ, ಹಾಗೆ ನಾವು ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ಅದರಲ್ಲಿ ಅಡೆತಡೆ ಆಗ್ತಾ ಇದೆ ಅಂದರೆ ಕೂಡ ಅದು ಕೂಡ ಈ ಉದಿಯ ಮಹಿಮೆಯಿಂದ ದೂರವಾಗುತ್ತೆ ಸ್ನೇಹಿತರೆ. ಇನ್ನೂ ಕೆಲವರಿಗೆ ಅದೃಷ್ಟದ ಭಾಗ್ಯವೇ ಸಿಗುತ್ತೆ ಸ್ನೇಹಿತರೆ ಈ ಉದಿಯಿಂದ. ಉದಿಯ ಮಹಿಮೆ ಅಪಾರವಾಗಿದೆ. ಹಾಗೆ ಈ ಉದಿಯ ಧಾರಣೆಯಿಂದ ನಮ್ಮ ದೇಹ ಕೂಡ ಪರಮ ಪವಿತ್ರವಾಗುತ್ತೆ. ಮಹಾರೋಗ ಮಹಾಪಾಪ ದೂರವಾಗುತ್ತೆ ಸ್ನೇಹಿತರೆ. ಸಾವು ಮನುಷ್ಯನಿಗೆ ಒಂದಲ್ಲ ಒಂದು ದಿನ ಬಂದೇ ಬರುತ್ತೆ. ಆ ಕ್ಷಣವೇ ಅಂತ ಹೇಳಿ ಹೇಳಕ್ಕಾಗೋದಿಲ್ಲ. ಈ ಜೀವನದಲ್ಲಿ ನಾವು ಕೂಡ ಇದೇ ಥರ ಬೂದಿಯಂತೆ ಆಗ್ತೀವಿ ತಾನೇ. ಹಾಗಾಗಿ ಅಹಂಕಾರ, ಅಹಂ, ನಾನು, ನನ್ನದು ಎನ್ನುವ ದುರಹಂಕಾರವೇಕೆ, ಭಾವವೇಕೆ ಎಂದು ಈ ಊದಿ ತಿಳಿಸುತ್ತೆ ಸ್ನೇಹಿತರೆ. ನಮ್ಮ ದೇಹದ ಅಂತ್ಯ ಒಂದು ಬೂದಿಯಾಗಿರುತ್ತೆ. ಎಲ್ಲದರಲ್ಲೂ ಸಮಾನವಾಗಿರಬೇಕು, ಒಳ್ಳೆಯ ರೀತಿಯಲ್ಲಿ ಸಮನ್ವಯಗೊಳ್ಳಬೇಕು. ಈ ಕ್ರಿಯೆ ಎಲ್ಲರಲ್ಲೂ ಸರಿಸಮಾನವಾಗಿದೆ. ಅದರಲ್ಲೂ ನಾವು ಸತ್ತ ಮೇಲೆ ನಮ್ಮ ಬೂದಿಯಲ್ಲಿ ಈ ಶಕ್ತಿ ಇರೋದಿಲ್ಲ ಅಂದರೆ ಸ್ನೇಹಿತರೆ, ನಮ್ಮಲ್ಲಿ ನಿಸ್ವಾರ್ಥತೆ, ಕರುಣೆ, ಪ್ರೇಮ, ಧರ್ಮ, ಸೇವೆ, ದಾನ, ಆತ್ಮೀಯತೆ, ಕ್ಷಮ, ಶಾಂತಿ, ಧನ್ಯತಾ ಭಾವ, ಯಾರಿಗೂ ಯಾವ ಜೀವಿಗೂ ಕೂಡ ಕ್ಷಣಕಾಲವೂ ಕೆಡುಕನ್ನು ಉಂಟು ಮಾಡಬಾರ್ದು, ಕೆಡುಕನ್ನು ಬಯಸಬಾರ್ದು. ಸದಾ ಒಳ್ಳೆಯ ಭಾವದೊಂದಿಗೆ, ದೈವತ್ವ ಗುಣಗಳೊಂದಿಗೆ ನಾವಿದ್ದಾಗ ನಮ್ಮ ಬೂದಿಯು ಕೂಡ ಬಾಬಾರವರ ನಾವು ಸತ್ತಾಗ ಸುಟ್ಟ ಬೂದಿಯು ಕೂಡ ಬಾಬಾರವರ ದುನಿಯ ಬೂದಿಯ ಜೊತೆ ಬೆರೆಯುತ್ತಂತೆ ಸ್ನೇಹಿತರೆ. ಹಾಗಾಗಿ ನಾವು ಸದಾ ಒಳ್ಳೆಯ ಕೆಲಸಗಳನ್ನೇ ಮಾಡಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು, ಹಾಗೆ ಒಳ್ಳೆಯದನ್ನೇ ಬಯಸಬೇಕು. ಆಗ ನಾವು ಕೂಡ ಒಬ್ಬರಿಗೆ, ಆಗ ನಮ್ಮ ಬೂದಿಯೂ ಕೂಡ ಒಬ್ಬರಿಗೆ ರಕ್ಷಣೆಯಾಗಿ ನಿಲ್ಲುತ್ತೆ ಅನ್ನೋದೇ ಬಾಬಾರವರು ಸದಾ ಉಪದೇಶದ ಮೂಲಕ ತಿಳಿಸ್ತಾ ಇದ್ರು ಸ್ನೇಹಿತರೆ. ಯಾರು ಕಮೆಂಟ್ ಮಾಡಿದ್ರಲ್ಲ ಅವರಿಗೆ ಈಗ ದುನಿಯ ಮಹಿಮೆ ಅರ್ಥ ಆಗಿದೆ ಅಂತ ಹೇಳಿ, ಯಾಕೆ ಬಾಬಾರವರ ಮಂದಿರದಲ್ಲಿ ದುನಿಯನ್ನ ಅಂದರೆ ಅಗ್ನಿಯನ್ನು ಉರಿಸ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಉದಿಯ ಮಹಿಮೆ ಕೂಡ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಉದಿಯ ಮಹಿಮೆ ಬಹಳ ಇದೆ ಸ್ನೇಹಿತರೆ. ಎಂತಹದ್ದೇ ಕಾಯಿಲೆಗೆ ಪರಿಹಾರ ಇದು ಕೊಟ್ಟೇ ಕೊಡುತ್ತೆ. ಅದೇ ವಿಶ್ವಾಸದಿಂದ ನಾವು ಸ್ವೀಕರಿಸಬೇಕು ಮಾತ್ರ ಅದು ನಮಗೆ ಸಂಜೀವಿನಿ ಥರ, ರಕ್ಷಣೆಯ ಥರ ಸಹಾಯವಾಗಿ ಕೆಲಸ ಮಾಡುತ್ತೆ. ನೀವು ಯಾವಾಗಲಾದರೂ ಶಿರಡಿಗೆ ಹೋಗೇ ಹೋಗ್ತಿರಲ್ವಾ, ಅಲ್ಲಿ ಹೋದಾಗ ಯಾರಿಗಾದರೂ ನೀವು ಒಬ್ಬರಿಗೆ ಈ ಉದಿಯ ಮಹಿಮೆ ಬಗ್ಗೆ ಕೇಳ್ರಿ, ಆವಾಗ ಅವರೇ ಅದರ ಬಗ್ಗೆ ಮಹಿಮಾನ್ವಿತವಾಗಿ ಸಾರ್ತಾರೆ, ಅದರ ಮಹತ್ವವನ್ನು ನಿಮಗೆ ತಿಳಿಸ್ತಾರೆ ಸ್ನೇಹಿತರೆ. ಆವಾಗಲೇ ನಿಮಗೆ ಅದರ ಅರಿವಾಗೋದು. ಹಾಗೆ ಈಗ ಸುಮಾರು ಜನ ಉದಿಯನ್ನು ಸೇವಿಸಿ ಗುಣಮುಖರಾಗಿದ್ದಾರೆ. ಹಾಗೆ ನಾನು ಹಿಂದೆ ಕೂಡ ಅಮೇರಿಕಾದಲ್ಲಿ ಒಂದು ಹುಡುಗ ಇದ್ದ, ಅವನಿಗೆ ಕ್ಯಾನ್ಸರ್ ಆಗಿತ್ತು. ಅವನು ಕೊನೆಯ ಹಂತದ ಸ್ಟೇಜಲ್ಲಿದ್ದ. ಡಾಕ್ಟ್ರು ಕೂಡ ಇನ್ನು ಒಂದು ದಿನ ಅವಕಾಶ ಕೊಟ್ಟಿದ್ರು, ಅಂದರೆ ನಿಮ್ಮ ಮಾರನೇ ದಿನ ನಿಮ್ಮ ಮಗ ಸತ್ತೋಗ್ತಾನೆ ಅಂತ ಕೂಡ ವೈದ್ಯರು ಹೇಳಿದರು ಸ್ನೇಹಿತರೆ, ಅಮೇರಿಕಾದಲ್ಲಿರುವ ಡಾಕ್ಟ್ರು. ಮತ್ತೆ ಆಗ ಆ ರಾತ್ರಿ ಮಲಗಿದಾಗ ಆ ಹುಡುಗನ ಕನಸಲ್ಲಿ ಬಾಬಾರವರು ಬಂದು, ನೀನು ನನ್ನ ಸನ್ನಿಧಿಗೆ ಬಾ, ನಿನ್ನನ್ನು ಪೂರ್ಣವಾಗಿ ಗುಣಮುಖನಾಗಿಸ್ತೀನಿ ಅಂತ ಹೇಳಿ ಬಾಬಾರವರು ಭರವಸೆ ಕೊಟ್ಟ ಹಾಗೆ ಅವನಿಗೆ ಕನಸು ಬಿದ್ದಿತ್ತಂತೆ ಸ್ನೇಹಿತರೆ. ಅವನು ತಂದೆ ತಾಯಿಗೆ ಎಚ್ಚರ ಮಾಡಿ ತಕ್ಷಣವೇ ಈ ಕನಸಿನ ಬಗ್ಗೆ ತಿಳಿಸಿದಾಗ ಅವರಿಗೆ ಇದ್ರ ಬಗ್ಗೆ ಅರ್ಥನೇ ಆಗೋದಿಲ್ಲ.
ಯಾಕಂದ್ರೆ ಬಾಬಾರವರು ಯಾರು ಅಂತ ಹೇಳಿ ಅವ್ರಿಗೆ ಗೊತ್ತೇ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಅವರು ಎಲ್ಲರ ಬಗ್ಗೆ ವಿಚಾರಿಸಿದಾಗ ಶಿರಡಿಯಲ್ಲಿ ಬಾಬಾ ಇರೋದು ಅವರಿಗೆ ಗೊತ್ತಾಗತ್ತೆ. ಯಾರೂ ಕೂಡ ಬಾಬಾರವರನ್ನ ನೋಡಿರಲ್ಲ. ಆದರೂ ಮಗ ಸತ್ತೋಗ್ತಾನೆ ಅಂತ ಹೇಳಿ ಡಾಕ್ಟ್ರು ಹೇಳಿದ್ದಾರೆ.
ಮಗನ ಕೊನೆಯ ಆಸೆ ಇದು ಅಂತೇಳಿ ಯಾಕೆ ಈಡೇರಿಸಬಾರ್ದು ಅಂತೇಳಿ ಅವರು ಕುಟುಂಬಸ್ಥರೆಲ್ಲ ಸೇರಿ ಒಂದು ಒಮ್ಮತಕ್ಕೆ ಬಂದು ಆ ಮಗನನ್ನ ಶಿರ್ಡಿಗೆ ಕರೆದುಕೊಂಡು ಬರುವ ತೀರ್ಮಾನವನ್ನ ಮಾಡ್ತಾರೆ. ಅದೇ ಪ್ರಕಾರ ಅವರು ಬೆಳಗ್ಗೆ ಏನೇ ಫ್ಲೈಟ್ ಬುಕ್ ಮಾಡಿಕೊಂಡು ಮುಂಬೈಗೆ ಬಂದಿಳಿದಾಗ ಆ ಮುಂಬೈಯಲ್ಲಿ ಬಾಬಾರವರ ಒಂದು ಫೋಟೋ ಗೋಡೆಗೆ ಅಂಟಿಸಿರುವುದು ಇವರನ್ನ ಸ್ವಾಗತ ಮಾಡುತ್ತಂತೆ. ಆ ಸಮಯದಲ್ಲಿ ಆ ಮಗನ ದೃಷ್ಟಿ ಬಾಬಾನ ಫೋಟೋದ ಮೇಲೆ ಹೋಗಿ ಅವನು ಕೂಡ ಹೇಳ್ತಾನಂತೆ, ಅಪ್ಪ ನನ್ನ ಕನಸಲ್ಲಿ ಬಂದಿದ್ದು ಇವರೇ ಅಂತ ಹೇಳಿ ಅಪ್ಪ ಅಮ್ಮನಿಗೆ ತೋರಿಸ್ತಾರಂತೆ. ಆ ಸಮಯದಲ್ಲಿ ಅದೇ ಸಮಯದಲ್ಲಿ ಶಿರಡಿ ಭಕ್ತರೊಬ್ರು ಇವರಿಗೆ ಪರಿಚಯ ಆಗ್ತಾರಂತೆ. ಅಂದ್ರೆ ಎಲ್ಲವೂ ಇಲ್ಲಿ ಪೂರ್ವ ನಿರ್ಧಾರಿತ ಬಾಬಾರವರ ಪ್ರೇರಣೆಯಂತೆ ನಡೀತಾ ಇರೋದ್ರಿಂದ ಎಲ್ಲದೂ ಇಲ್ಲಿ ಒಂದಕ್ಕೊಂದು ಅನುಕೂಲವಾಗ್ತಾ ಇದೆ. ಅವರು ಇವರಿಗೆ ಪರಿಚಯ ಆದ್ಮೇಲೆ ಅವರು ಕಾರ್ ಮಾಡಿಸ್ಕೊಂಡು ಇವರನ್ನ ಶಿರಡಿಗೆ ಕರ್ಕೊಂಡು ಹೋಗ್ತಾರೆ. ಬಾಬಾರವರ ಸನ್ನಿಧಿಗೆ ಅವನು ಕಾಲಿಡ್ತಿದ್ದ ಹಾಗೆ ಅವನು ಅಲ್ಪ ಮಟ್ಟಿಗೆ ಗುಣವಾಗ್ತಾನೆ. ಬಾಬಾರವರ ಉದಿಯನ್ನ ಸೇವನೆ ಮಾಡ್ತಾ ಆರತಿಯನ್ನ ಮುಗಿಸ್ತಿದ್ದ ಹಾಗೆ ಅವನು ಅರ್ಧದ ಮಟ್ಟಿಗೆ ಗುಣಮುಖನಾಗ್ತಾನಂತೆ. ಮಗ ಗುಣಮುಖ ಆಗ್ತಾ ಇರೋದನ್ನ ನೋಡಿ ತಂದೆ ತಾಯಿಗೆ ಆಶ್ಚರ್ಯವಾಗುತ್ತೆ. ಇಲ್ಲೇ ಇನ್ನೊಂದೆರಡು ದಿನ ಇದ್ದು ಬಾಬಾರವರ ಸೇವೆಯನ್ನ ಮಾಡಿದ್ರೆ ಪೂರ್ಣವಾಗಿ ಗುಣಮುಖನಾಗ್ತಾನೆ ಅನ್ನೋ ನಂಬಿಕೆ ವಿಶ್ವಾಸದಿಂದ ಅವರು ಅಲ್ಲೇ 3 ದಿನಗಳ ಕಾಲ ಇರ್ತಾರೆ. ಪರಿಪೂರ್ಣವಾಗಿ ಮಗ ಗುಣಮುಖನಾಗ್ತಾನೆ. ಹಾಗೆ ಅವರು ಬಾಬಾರವರ ಆಶೀರ್ವಾದವನ್ನ ಪಡ್ಕೊಂಡು ಉದಿಯ ಪ್ರಸಾದವನ್ನ ತಗೊಂಡು ತಮ್ಮ ದೇಶಕ್ಕೆ ಮರಳಿ ಹೋದಾಗ ಆಸ್ಪತ್ರೆಗೆ ಅಂತ ಹೇಳಿ ಮಗುನ ಒಂದ್ಸರಿ ಕರ್ಕೊಂಡು ಹೋದಾಗ ಅವನು ನಡ್ಕೊಂಡು ಹೋಗ್ತಾ ಇರೋದನ್ನ, ಅವನು ನಡ್ಕೊಂಡು ತಮ್ಮಡಿಗೆ ಬರ್ತಾ ಇರೋದನ್ನ ನೋಡಿ ವೈದ್ಯರು ಬೆಕ್ಕಸ ಬೆರಗಾಗ್ತಾರಂತೆ, ಆಶ್ಚರ್ಯ ಪಡ್ತಾರಂತೆ. ನೀನೇನಾ ಇದು ಅಂತ ಹೇಳಿ ಅವನನ್ನ ಮುಟ್ಟಿ ಮುಟ್ಟಿ ನೋಡ್ತಾರಂತೆ. ಮತ್ತೆ ಅವನನ್ನ ತಕ್ಷಣವೇ ಪರೀಕ್ಷೆಗೆ ಒಳಪಡಿಸ್ತಾರಂತೆ. ನೀನು ಸತ್ತೋಗಿದೀಯಾ ಅಂತ ಹೇಳಿ ನಾವು ಅನ್ಕೊಂಡಿದ್ವಿ, ನೀನು ಹೇಗೆ ಜೀವಂತವಾಗಿದೀಯಾ ಅಂತ ಹೇಳಿ ಅನುಮಾನ ಪಟ್ಟು ಅವನನ್ನ ಆಶ್ಚರ್ಯಪಟ್ಟು ಅವನನ್ನ ಮತ್ತೊಮ್ಮೆ ಪರೀಕ್ಷೆಗೆ ಒಳಪಡಿಸ್ತಾರಂತೆ. ಅವನಿಗೆ ಕ್ಯಾನ್ಸರ್ ಆಗಿತ್ತಲ್ಲ, ಅವ್ದು ಯಾವುದೇ ರೀತಿ ಲಕ್ಷಣ ಕೂಡ, ಅಂದ್ರೆ ಕ್ಯಾನ್ಸರ್ ಆಗಿತ್ತಾ ಇವನಿಗೆ ಅನ್ನೋ ಮಟ್ಟಕ್ಕೆ ಅವನ ದೇಹದಲ್ಲಿ ಯಾವುದೇ ರೀತಿ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಅಂಶಗಳು ಇರೋದೇ ಇಲ್ಲಂತೆ ಸ್ನೇಹಿತರೆ. ಆ ಕ್ಷಣ ಡಾಕ್ಟ್ರು ಕೂಡ ಬೆಚ್ಚರ ಪಡ್ತಾರಂತೆ ಸ್ನೇಹಿತರೆ. ಇದೇ ಅಲ್ಲವಾ ಬಾಬಾರವರ ಪವಾಡ, ಅನುಗ್ರಹ, ಆಶೀರ್ವಾದ ಅಂದ್ರೆ. ಯಾವುದೋ ಜನ್ಮದಲ್ಲಿ ಬಾಬಾರವರಿಗೂ ಆ ಹುಡುಗನಿಗೂ ಏನೋ ಸಂಬಂಧ ಇತ್ತು ಅನ್ಸುತ್ತೆ. ಅದಕ್ಕಾಗಿ ಅಮೇರಿಕಾ ಅಂದ್ರೆ ಸಪ್ತ ಸಾಗರಗಳ ಆಚೆ ಇದ್ರೂ ಕೂಡ ನನ್ನ ಭಕ್ತನನ್ನ ನಾನು ಬಿಡೋದಿಲ್ಲ, ಅವನನ್ನು ರಕ್ಷಿಸ್ತೀನಿ, ಕಾಪಾಡ್ತೀನಿ, ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಎಳೆಯುವಂತೆ ಅವನನ್ನು ಎಳೆದುಕೊಂಡು ಬರ್ತೀನಿ ಅಂತ ಹೇಳಿ ಬಾಬಾರವರು ಏನು ಹೇಳಿದ್ರಲ್ಲ ಆ ಮಾತು ಇಲ್ಲಿ ಸತ್ಯವಾಗಿ ನಿಂತಿತ್ತು ಸ್ನೇಹಿತರೆ. ಆ ಮಾತು, ಆ ಭರವಸೆ ಇಲ್ಲಿ ಸತ್ಯವಾಗಿ ನಿಂತಿದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರಲ್ಲಿ ಯಾವುದೇ ಕಾರಣಕ್ಕೂ ಅನುಮಾನ ಪಡಬೇಡ್ರಿ. ಅವರ ಉದಿಯಲ್ಲಿ ನಿಷ್ಕಲ್ಮಶವಾದ ಭಕ್ತಿ ಇಟ್ಟು ಅದನ್ನು ಸೇವಿಸ್ರಿ, ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬಾಬಾರವರ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.